ಸದೃಢವಾದ ದೇಹ ಇರದಿದ್ದರೆ ಸದೃಢವಾದ ಮನಸ್ಸು ಹೊಂದಲು ಆಗದು. ಪೋಷಕರು ಶಿಕ್ಷಣದ ಜೊತೆಗೆ ಯೋಗ ಶಿಕ್ಷಣ ನೀಡಲು ಮಕ್ಕಳಿಗೆ ಆದ್ಯತೆ ನೀಡಬೇಕೆಂದು ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ಮನವಿ ಮಾಡಿದರು.
ನಾವೆಲ್ಲರೂ ಇವತ್ತಿನ ದಿನ ಭಾರತೀಯರೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ದಿನ. ನಮ್ಮ ಭಾರತ ದೇಶದಲ್ಲಿ ಅನಾದಿ ಕಾಲದಿಂದಲೂ ಸಹಿತ ಯೋಗ ಅಂತಕ್ಕಂಥ ಇದು ಶರೀರವನ್ನ ಸದೃಢಗೊಳಿಸ್ತಕ್ಕಂಥ ಈ ಒಂದು ಯೋಗವನ್ನ ಮಾಡ್ತಕ್ಕಂಥ ಪರಂಪರೆ ನಮ್ಮ ಭಾರತ ದೇಶದಲ್ಲಿ ಬಹಳ ದಿನಗಳಿಂದ ನಡೆದು ಬಂದಿತ್ತು. ಅದನ್ನು ಇವತ್ತು ಅಂತಾರಾಷ್ಟ್ರದ ಮಟ್ಟದವರೆಗೆ ಈಗಿನ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಕೊಂಡೊಯ್ದರು ಅಂದರೂ ತಪ್ಪಾಗಲಿಕ್ಕಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಿಕೊಂಡಂತ ಯೋಗ ಅಂತಕ್ಕಂಥ ಒಂದು ಶರೀರವನ್ನ ಒಂದು ರೋಗ ಮುಕ್ತವಾಗಿ ಮಾಡ್ತಕ್ಕಂಥ ಏನು ಒಂದು ಕಾಯಕ ಅದ, ಈ ಕಾಯಕವನ್ನ ಇಡೀ ಜಗತ್ತಿನಾದ್ಯಂತ ಇವತ್ತು ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ದಿನ.
ಹೌದು, ಇಂದು ಹುಕ್ಕೇರಿ ಪಟ್ಟಣದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಶುಕ್ರವಾರ ಬೆಳಗ್ಗೆ ಸ್ವಾಮಿ ವಿವೇಕಾನಂದ ಶಾಲಾ ಆವರಣದಲ್ಲಿ ಎಲ್ಲ ವಿದ್ಯಾರ್ಥಿಗಳ ಯೋಗ ಪ್ರದರ್ಶನದ ಕಾರ್ಯಕ್ರಮದ ಅಂಗವಾಗಿ ಸ್ವಾಮಿ ವಿವೇಕಾನಂದ ಶಾಲೆಯ ಅಧ್ಯಕ್ಷ ಅಶೋಕ್ ಪಾಟೀಲ್ ರವರು ಮಾತನಾಡಿ, ಯೋಗದ ಮಹತ್ವದ ಜೊತೆಗೆ ಮಕ್ಕಳಿಗೆ ಯೋಗ ಶಿಕ್ಷಣಕ್ಕೆ ಒತ್ತು ನೀಡಬೇಕೆಂದು ಪಾಲಕರಿಗೆ ಮನವಿ ಮಾಡಿದರು.
ಯೋಗದ ಕುರಿತು ಶಿಕ್ಷಕರು ಮಹತ್ವ ತಿಳಿಸಿದ್ರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರಾದ ಬಿಎಂ ಹನುಮನ್ನವರ್ ಮಕ್ಕಳಿಗೆ ಯೋಗಾಸನದ ವಿವಿಧ ಭಂಗಿಗಳನ್ನ ಮಾಡಿಸಿದ್ರು. ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾಂಶುಪಾಲರಾದ ಅನಿಲ್ ಪಾಟೀಲ್, ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಂಜೋತಾ ಪಾಟೀಲ್, ಶಿಕ್ಷಕರಾದ ಸಿಜೋ, ನಿಲೋಫರ್, ನ್ಯೂವಾಂಗ್, ಜೆಸ್ಲಿನ್, ಎಲ್ಪಿ ಕೇರಿಮನಿ, ಸುಷ್ಮಾ, ಸುಶೀಲಾ ಸಂಪಗಾವಿ ಸೇರಿದಂತೆ ಎಲ್ಲ ಸಹ ಶಿಕ್ಷಕರು, ಶಿಕ್ಷಕಿಯರು ಸೇರಿದಂತೆ ಶಾಲಾ ಮಕ್ಕಳು, ಸರ್ವ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮ ಅಕ್ಷತಾ ದಿನ್ನಿಮನಿ ನಿರೂಪಿಸಿದ್ರು ಮತ್ತು ಕೊನೆಯಲ್ಲಿ ನ್ಯೂವಾಂಗ್ ಶಿಕ್ಷಕರಾದ ನ್ಯೂವಾಂಗ್ ಅವರು ವಂದನಾರ್ಪಣೆಗೈದರು.
ಯೋಗ ಅಂದರೆ ಯೋ ಅಂದರೆ ಯೋಗ್ಯವಾದದ್ದನ್ನು, ಗ ಅಂದರೆ ಗಮನದಲ್ಲಿಟ್ಟು ಮಾಡುವುದೇ ಯೋಗ. ಯೋಗ ಅಂದರೆ ಈ ಚಂಚಲವಾದ ಮನಸ್ಸನ್ನು ನಿಯಂತ್ರಿಸುವುದೇ ಯೋಗ. ಈ ಮನಸ್ಸಿಗೆ ಇಂಥ ಶಕ್ತಿ ಇದೆಯಲ್ಲ, ಗಾಳಿಗಿಂತ ವೇಗವಾಗಿ ಓಡ್ತದೆ. ಆಮೇಲೆ ಚಿತ್ತ ಚಿಗರಿ, ಇದು ಬಹಳಷ್ಟು ವೇಗ ಇದೆ. ಈ ಜಡ ಶರೀರವನ್ನು ಸಚೇತನವಾಗಿ ಚೈತನ್ಯದಿಂದ ಇರುವಂತೆ ಮಾಡುವುದೇ ಯೋಗ. ಈ ಮನಸ್ಸು ಅದನ್ನು ನಿಯಂತ್ರಿಸುವಂಥ ಕೆಲಸ ಮಾಡ್ತದೆ. ಈ ಜಡ ಶರೀರದಲ್ಲಿ ಚೈತನ್ಯವನ್ನು ತುಂಬುವಂಥದ್ದು ಯೋಗ. ಯೋಗ ಮಾಡುವುದರಿಂದ ಯೋಗಯುಕ್ತ ರೋಗಮುಕ್ತ ಅಂತಾರೆ. ಯೋಗಯುಕ್ತ ರೋಗಮುಕ್ತ.
Yoga is the art of learning and study by keeping our mind and body together.
हमारे भारतीय प्रधानमंत्री श्री नरेंद्र मोदी जी ने इसको मनाने के लिए तो 27 सितंबर को घोषणा की थी, इसीलिए हर साल हम इसी दिन को मनाते आ रहे हैं।
To thank for all the partakers for your effort to make this occasion special.
We all sing together. We greet with cheers your presence.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.